ಹಂಗೋ ಹಿಂಗೋ ರಾಜಮ್ಮಜ್ಜಿ ಮನೆ ತಕ್ಕೆ ಬಂದ್ಬಿಟ್ಟೆ. ಆ ರಾಜಮ್ಮಜ್ಜಿಗೆ ಕುಂಬಳಕಾಯಿ ಅಂದ್ರೆ ಇಷ್ಟ. ಇವಾಗ ನಾನು ಹೊಡೆಯೋ ಒಂದ್ ಡೈಲಾಗ್ಗೆ ರಾಜಮ್ಮಜ್ಜಿ ಎಲ್ಲಿದ್ರು ಓಡ್ ಬಂದು ಈ ಕುಂಬಳಕಾಯಿನ ತಗೊಂಡ್ಬಿಡ್ಬೇಕು. ನೋಡ್ತಾ ಇರು, ಮಂಜ ಅಂದ್ರೆ ಮಂಜ, ಸೂಪರ್ ಮಂಜ. ಅಣ್ಣೋರೇ, ಅಕ್ಕೋರೇ, ಬೇಗ ಬನ್ನಿ ಬೇಗ ಬನ್ನಿ, ಜಾದು ಕುಂಬಳಕಾಯಿನ ತಂದಿದ್ದೀನಿ. ಆ ಕೂದ್ಲಿಲ್ದವ್ರಿಗೆ ಕೂದ್ಲು ಬರುತ್ತೆ, ಬೆಳ್ಳಗಿರೋ ಕೂದ್ಲು ಕರ್ರಗಾಗೋಗುತ್ತೆ. ಈ ಕುಂಬಳಕಾಯಿ ತಿಂದಿದ ತಕ್ಷಣ ಹುಡುಗಿ ಹುಡುಗಿ ಆಗೋಯ್ತೀರಾ.
ಯೋ ಕುಂಬಳಕಾಯಪ್ಪ, ನಿಂತ್ಕೋ, ಎಲ್ಲೋಯ್ತಾ ಇದ್ಯಾ? ನಮ್ಮನೆ ಬಾಕ್ಲಲ್ಲೇ ನಿಂತ್ಕೋ, ಮುಂದಕ್ಕೆ ಹೋಗ್ಬೇಡ ನೀನು.
ಹರೇ ಕುರಿ ಬಂದು ಹಳ್ಳಕ್ಕೆ ಬೀಳ್ತಾ ಇದೆ. ಹರೇ ಹರೇ ಮಂಜ, ಸೂಪರ್ ಸೂಪರ್.
ಇದ್ದಿದ್ದು ಒಂದು ಕುಂಬಳಕಾಯಿನು ಆ ದರಿದ್ರದವಳು ಬಾನು ಬಂದು ಕಿತ್ಕೊಂಡೋದ್ಲು. ಇವಾಗ ಆ ಕುಂಬಳಕಾಯಿ ತಗೊಂಡು ತಿಂದ್ಬಿಟ್ಟು ನಾನು ಬೆಳ್ಳಗಿರೋ ಕೂದಲೆಲ್ಲ ಕರ್ರಗ್ ಮಾಡ್ಕೊಂಬಿಟ್ಟು ಹುಡುಗಿ ಹುಡುಗಿ 16 ವರ್ಷದ ಹುಡುಗಿ ಹುಡುಗಿ ಆಗ್ಬಿಡ್ಬೇಕು. ಏ ಶಾಂತಮ್ಮ, ನನ್ನೇ ವೇಸ್ಟ್ ಬಾಡಿ ಅಂತೀಯಾ? ನಿನ್ಕಿಂತ ಸುಂದರ ಸುಂದ್ರಿ ಸುಂದ್ರಿ ಆಗ್ಬಿಡ್ತೀನಿ ನೋಡೆ ನಾನು. ಲೇ ಕುಂಬಳಕಾಯಿ ಮಾರೋನೆ, ನಾನು ಅವಾಗ್ಲೇ ಹೇಳಿಲ್ವಾ ನನ್ನ ಮನೆ ಬಾಕಲ್ ತಾವ್ ನಿಂತ್ಕೊ ಅಂದ್ರೆ ಓಡಾಯ್ತಾ ಇದ್ಯಾ ನೀನು? ಆ ಎದ್ನೋ ಬಿದ್ನೋ ಅಂತ ಬಾತ್ರೂಮಲ್ಲಿ ಇದ್ದವಳು ಓಡ್ ಬಂದಿದ್ದೀನಿ, ಹಂಗೆ ಓಡಾಯ್ತಾ ಇದ್ಯಾ? ನಿಂತ್ಕೊ ಇಲ್ಲಿ ಒಂದ್ ನಿಮಿಷ.
ಅಯ್ಯಯ್ಯೋ ಅಮ್ಮೋರೆ, ನೀವು ಕರೆದಿದ್ದು ನನ್ಗೆ ಕೇಳಿಸ್ತಿಲ್ಲ. 200 ರೂಪಾಯಿ ಕುಂಬಳಕಾಯಿ. ನಿಮ್ ಕೂದ್ಲು ಬಿಳಿಗೈತಲ್ಲ, ಎಲ್ಲ ಕರ್ಗಾಗ್ಬಿಡ್ತದೆ. ಹುಡುಗಿ ಹುಡುಗಿ ಆಗೋಯ್ತೀರಾ ನೀವು, ಸೂಪರ್ ಹುಡುಗಿ ಆಗೋಯ್ತೀರಾ. ಬೇಗ ಬೇಗ ತಗೊಳ್ಳಿ, ಇರೋದ್ ಒಂದೇ ಕುಂಬಳಕಾಯಿ.
ಅಲ್ಲ, ಇವನು ಕುಂಬಳಕಾಯಿ ಮಾರೋನು ಹಿಂದಕ್ಕೆ ತಿರುಗಿ ನನ್ನ ಮೂತಿ ಕೂದಲು ಎಲ್ಲ ನೋಡ್ಬೇಕಾಯ್ತಲ್ವಾ? ನೋಡ್ದಿರಾನೆ ಬಿಳಿಗದೆ ತಗೊಳ್ರಿ ಹುಡುಗಿ ಐತಿಯಾ ಅಂತ ಹೇಳ್ತಾವನಲ್ಲ ಇವನು. ಆ ಹಿಂದ್ಗಡೆ ಎರಡು ಕಣ್ಣಿಗೆ ಕಂಪ್ಟವನೇನೋ ಇವನು.
ಯಪ್ಪ, ಈ ರಾಜಮ್ಮಜ್ಜಿಗೆ ಮುಖ ತೋರಿಸ್ತೀರಾನೆ, ಕುಂಬಳಕಾಯಿ ಮಾರ್ಬಿಟ್ಟು ಹೋಗ್ಬಿಡ್ಬೇಕು. ಇಲ್ಲಾಂದ್ರೆ ಕುಂಬಳಕಾಯಿ ಕುಕ್ಕದಂಗ್ ನನ್ನನ್ನು ಎತ್ತಿ ಕುಕ್ಬಿಡ್ತಾಳೆ ಈ ಅಜ್ಜಿ. ಅಯ್ಯೋ ರಾಜಮ್ಮಜ್ಜಿ, ಬೇಗ ತಗೋ, ನಾನು ಬೇರೆ ಊರ್ಗ್ ಹೋಗ್ಬೇಕು ಕುಂಬಳಕಾಯಿ ಮಾರಕ್ಕೆ.
ಅಲ್ಲ, ಎಲ್ಲೋ ಮಿಸ್ ಹೊಡಿತಾಯ್ತಲ್ಲ. ಆ ಈ ಕುಂಬಳಕಾಯಿ ಅವಾಗಲೇ ನಾನು ಬಾನು ಕೊಟ್ಟು ಕಳ್ಸದ್ನಲ್ಲ, ನಮ್ಮನೆ ಕುಂಬಳಕಾಯಿ ಇದ್ದಂಗದೆ, ಕಲರು ಹಂಗೆ ಅದೇ, ತೊಟ್ಟು ಗಿಟ್ಟು ಎಲ್ಲ ಹಂಗೆ ಅದೇ. ಆ ಎಲ್ಲೋ ಮಿಸ್ ಹೊಡಿತಾ ಇದಲ್ಲ. ಈ ರಾಗ ಬೇರೆ ಎಲ್ಲೋ ಕೇಳ್ದಂಗೈತೆ ನನಗೆ. ಏನಪ್ಪ, ಒಂಚೂರು ನಿನ್ನ ಸುಂದರವಾದ ಮುಖನ ಈ ಕಡೆ ತಿರ್ಗಿಸಪ್ಪ, ಒಂದ್ಸಲಿ ನಾನು ಕಣ್ಣಲ್ಲಿ ಸ್ಕ್ಯಾನ್ ಮಾಡ್ಕೊಂಡ್ಬಿಡ್ತೀನಿ.
ಯಪ್ಪ, ಏನ್ ಮಾಡೋದು, ಈ ರಾಜಮ್ಮಜ್ಜಿ ಕೈ ಸಿಗಾಕಬಿಟ್ನಲ್ಲ. ಯಾಕಾದ್ರೂ ಬಂದ ಇವ್ರ ಮನೆ ಬಾಕಲ್ತಾವ್ ನಾನು. ಅಮ್ಮೋರೆ, ಹಂಗಲ್ಲ ಆಗಲ್ಲ, ನಿಮ್ಗೆ ಕುಂಬಳಕಾಯಿ ಬೇಕಾ ಬೇಡವೋ ಅಷ್ಟ್ ಮಾತ್ರ ಹೇಳ್ರಿ, ನಾನು ಮುಂದಿನ ಊರ್ಗ್ ಹೋಗಿ ಕುಂಬಳಕಾಯಿ ಮಾರ್ಕತೀನಿ.
ಲೇ ಕುಂಬಳಕಾಯಿ ಮಾರೋನೆ, ಮರ್ಯಾದಿಂದ ನಿನ್ನ ಮೂತಿನ ಈ ಕಡೆ ಟರ್ನ್ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಎಗ್ಗುರ್ ಸೊದ್ದೆ ಅಂದ್ರೆ ನೀನು ನಿನ್ ಕುಂಬಳಕಾಯಿ ಎರಡು ರೋಡಲ್ಲಿ ಬಿದ್ದಿರ್ತೀರಾ. ತಿರ್ಗಸು ತಿರ್ಗಸು ನಿನ್ ಮೂತಿನ.
ಅಮ್ಮೋರೆ, ನಾನು ಕುಂಬಳಕಾಯಿ ಮಾರಕ್ ಬಂದಿರೋದು, ನನ್ ಮೂತಿನ್ ಮಾರಕ್ ಬಂದಿಲ್ಲ. ನನ್ ಮೂತಿ ನೋಡಿ ನೀವೇನ್ ಬೆಲೆ ಕಟ್ಟೋದೇನ್ ಬೇಡಕ್ಕಾಗಿಲ್ಲ. ನಾನು ಸುಂದರ ಸುರ ಸುಂದರ ಅಂತ. ನಿಮ್ಗೆ ಕುಂಬಳಕಾಯಿ ಬೇಕಾ ಬೇಡವಾ ಅಷ್ಟ್ ಹೇಳ್ರಿ.
ಏ ಡಿಶುಮ್.
ಅಯ್ಯೋ ಅಜ್ಜಿ, ನಾನು ಯಾಕಜ್ಜಿ ಹಿಂಗ್ ಹೊಡೆದ್ಬಿಟ್ಟೆ ನಿನ್ನ?
ಲೇ ಲೇ ಗೂಬೆ ನನ್ನ ಮಗನೇ ಮಂಜ, ನಿನ್ಗೇನು ಕುಂಬಳಕಾಯಿ ಮಾರೋದು ದರಿದ್ರ ಬಂದಿರೋದು? ಹೋಗೋ ಸ್ಕೂಲ್ಗೆ ಹೋಗಿ ಎರಡು ಅಕ್ಷರ ಕಲ್ತಿ ಆ ಪೆನ್ ಹಿಡ್ಕೊಂಡು ಬರಿ ಅಂದ್ರೆ ಕುಂಬಳಕಾಯಿ ಮಾರಕ್ ಬಂದಿದ್ದೇನಲೇ? ಎದಳ, ಇನ್ನೆರಡು ಕೊಡ್ತೀನಿ, ಹಿಂಗೆ ಮನ್ಕೊಂಡು ಒದ್ದಾಡ್ತಿದ್ರೆ ನೀನು.
ಏ ಅಜ್ಜಿ, ಭಾನುವಾರ ನಿಮ್ ತಾತ ತೆಗ್ದಿರ್ತಾನ ಸ್ಕೂಲು, ಹೋಗಕ್ಕೆ ರಜಾ ಕೊಟ್ಟವ್ರೆ. ಇವತ್ತು ಹೋಗಿ ಪೆನ್ ಹಿಡ್ಕೊಂಡ್ ಬರೆಕಾಯ್ತದ ನಾನು?
ಲೇ ಗೂಬೆ ನನ್ನ ಮಗನೇ ಮಂಜ, ನಮ್ಮ ತಾತ ಸತ್ತು ದೇವಲೋಕದಲ್ಲಿ ಕುಚುಪುಡಿ ಆಡ್ತಾವನೆ. ಆ ಅವನ ಬಗ್ಗೆ ಎಲ್ಲ ಮಾತಾಡ್ಬೇಡ ನೀನು. ಯಾಕೆ ಈ ವಯಸ್ಸಲ್ಲಿ ಕುಂಬಳಕಾಯಿ ಮಾರ್ತಾ ಇದ್ಯಾ ಅಂತ ಹೇಳು.
ಏ ಅಜ್ಜಿ, ನಿಮ್ ತಾತ ದೇವಲೋಕದಲ್ಲಿ ಹೋಗಿ ಕುಚುಪುಡಿ ಆಡ್ತಾವನಲ್ಲ, ಅವನ್ಗೆ ಒಂದು ಡ್ಯಾನ್ಸ್ ಕ್ಲಾಸ್ ನ ಓಪನ್ ಮಾಡ್ಕೊಡೋಣ ಅಂತ ಕುಂಬಳಕಾಯಿ ಮಾರಿ ದುಡ್ಡೆಲ್ಲ ಜೋಡಿಸ್ತಾ ಇದ್ದೀನಿ.
ಲೇ ಗೂಬೆ ನನ್ನ ಮಗನೇ ಮಂಜ, ಈ ಮಾಡ್ರನ್ ಅಜ್ಜಿಗೆ ಮಾಡ್ರನ್ ಆಗಿ ಉತ್ತರ ಕೊಡ್ತಾ ಇದ್ಯಾ ನೀನು? ಆ ಏನೇ ಆದ್ರೂ ನಾನ್ ಸಾಕಿರೋ ಮಗ ಅಲ್ವಾ, ಮಾತಾಡ್ಲೇಬೇಕು ನೀನು. ಲೇ ಮಂಜ, ಹೊಟ್ಟೆಗೈತೆ ಬಟ್ಟೆಗೈತೆ, ತಲೆಗೆ ಎಣ್ಣೆನು ನಾನೇ ಕೊಡ್ತೀನಿ, ಇನ್ನೇನು ಕುಳ ದುಡ್ಡು ನಿನ್ಗೆ?
ಏ ಅಜ್ಜಿ, ನಮ್ಮ ಅಪ್ಪ ಅಮ್ಮ ಹೊಟ್ಟೆ ಬಟ್ಟೆ ಕೊಡ್ತಾರೆ, ನೀನು ತಲೆಗೆ ತಿಕ್ಕಕ್ಕೆ ಒಂಚೂರು ಎಣ್ಣೆ ಕೊಡ್ತೀಯ? ಆ ಎಲ್ಲ ಸರಿ, ಆದ್ರೆ ನನ್ ಪಿಂಕಿನ ಕಾಂತಾರ 3 ಕರ್ಕೊಂಡು ಹೋಗ್ಬೇಕು ಫಿಲಂ ನೋಡ್ಸಕ್ಕೆ, ಅದಕ್ಕೆ ದುಡ್ಡು ಬೇಕು ನನ್ಗೆ.
ಏ ಮಂಜ, ಕುಂಬಳಕಾಯಿಲೆ ನಿನ್ನ ಅಂಡುನ ಹೊಡೆದಾಕ್ಬೇಕಾಯ್ತು ಕಣಲೇ. ಆ ಯಾವಳೋ ಪಿಂಕಿಗೆ ಪಿಕ್ಚರ್ ತೋರ್ಸಕ್ಕೆ ನೀನು ಕುಂಬಳಕಾಯಿ ಮಾರ್ಕೊಂಡು ನಿಂತಿದ್ಯೇನೋ? ಓದಕ್ಕೆ ಕಾಸಿಲ್ಲ, ಬುಕ್ಸ್ಗೆ ಪೆನ್ಗೆ ಕಾಸಿಲ್ಲ ಅಂದ್ರೆ ನಾನೇ ಕೊಡ್ತಿದ್ದೆ. ಅವಳ ಯಾವಳ ಪಿಂಕಿ, ಅವಳನ್ನ ಪಿಕ್ಚರ್ ಕರ್ಕೊಂಡೋಗಕ್ಕೆ ಕೇಳ್ತಾ ಇದ್ದೇನಲ್ಲಿ. ಇನ್ನು ಎರಡು ಕೊಡ್ತೀನಿ, 5 ನಿಮಿಷ ನೀನು ಇಲ್ಲೇ ನಿಂತಿದ್ರೆ.
ಏ ರಾಜಮ್ಮಜ್ಜಿ, ನನ್ ಪಿಂಕಿಗೆ ಬೈತಾ ಇದ್ಯಾ ನೀನು? ಇವಾಗ ಏನ್ ಮಾಡ್ತೀನಿ ನೋಡು ನಿನ್ಗೆ.
ಹರೇ ಹರೇ ರಾಜದು ಹಜ್ಜಿ, ನೀವು ಕುಂಬಳಕಾಯಿಗೆ ತಿಂದು ಬೇಡಿ. ಈ ಕುಂಬಳಕಾಯ್ದು ಹಪ್ಪದು ಹಮಗೆ ನಿಮ್ಮ ಹತ್ರ ಇದ್ರೆ ಫಸ್ಟ್ ಬಿಸಾಕೆ ಬಿಡಿ. ಲೇ ಬಾನು, ಏನ್ ಮಾತಾಡ್ತಾ ಇದ್ಯಾ ನೀನು? ಕುಂಬಳಕಾಯ್ದು ಅಪ್ಪ ಅಮ್ಮ ತಮ್ಮ ಅಣ್ಣನೆಲ್ಲ ನಾನು ಎಲ್ಲಿ ಕಂಡಿದ್ದೀನಿ ಲೇ? ಅಲ್ಲ ರಾಜದು ಹಜ್ಜಿ, ಅದು ಮಂಜಾಗೆ ಹೇಳ್ದ ಕುಂಬಳಕಾಯಿಗೆ ತಿಂದ್ರೆ ಹುಚ್ಚು ಹುಚ್ಚು ಬರುತ್ತಂತೆ, ಈ ರೆಡ್ ಕುಂಬಳಕಾಯಿಗೆ ತಿನ್ಬಾರ್ದು ಅಂತೆ. ಅದಕ್ಕೆ ನಿಮ್ಗೆ ಹೇಳಕ್ಕೆ ಬಂದೆ, ಈ ಕುಂಬಳಕಾಯ್ದು ಹಪ್ಪದ ಹಮ್ಮ ಅಣ್ಣದು ತಮ್ಮ ಯಾವ್ದಾದ್ರು ನಿಮ್ಮ ಮನೇಲಿ ಇಟ್ಕೊಂಡು ಇದ್ರೆ ಅದನ್ನ ತಿಂದು ಬೇಡಿ ಹಜ್ಜಿ, ನಿಮ್ಗೆ ಹುಚ್ಚು ಹುಚ್ಚು ಹಿಡಿತದೆ. ಲೇ ಬಾನು, ನನ್ ಮೇಲೆ ಏನ್ ಪ್ರೀತಿನೇ ನಿನ್ಗೆ? ಆ ಹುಚ್ಚಿಡಿತದೆ ಕುಂಬಳಕಾಯಿ ತಿನ್ಬೇಡಿ ಅಂತ ಹೇಳಕ್ ಬಂದಿದ್ಯಲೇ, ನೀನೇ ಕಣೆ ನನ್ನನ್ನು ಅರ್ಥ ಮಾಡ್ಕೊಂಡಿರೋಂಥ ಫ್ರೆಂಡು. ಏ ಗೂಬೆ ಮಂಜ, ಆ ಬಾನು ಹತ್ರ ಏನ್ ಸುಳ್ಳೇಳಿ ಕುಂಬಳಕಾಯಿ ಕಿತ್ಕೊಂಬಂದಿದ್ಯಾ ಅಂತ ಹೇಳು, ಇಲ್ಲ ಎರಡು ಕಣ್ಣು ಮೀಟಿ ತೆಗ್ದಿ ನಾಯಿಗೆ ಬಿಸಾಕ್ಬಿಡ್ತೀನಿ. ಅರೆ ಮಂಜ, ಈ ಅಜ್ಜಿಗೆ ಹೇಳು ನೀನು, ಕೆಂಪು ಕುಂಬಳಕಾಯಿ ತಿಂದ್ರೆ ಹುಚ್ಚಿ ಹುಚ್ಚಿ ಹಾಕ್ತಾರೆ ಅಂತ ಟಿವಿಲಿ ಬರ್ತಾ ಇತ್ತು ಅಂತ ನೀನು ನೋಡ್ದಲ್ಲ, ಅದನ್ನ ಹೇಳು ಹೇಳು ಬೇಗ.
ಅಜ್ಜಿ, ಅದು ನಾನು ಪಿಂಕಿ ಜೊತೆ ಕಾಂತಾರ 3 ನೋಡಕ್ ಹೋಗ್ಬೇಕಾಗಿತ್ತು ಪಿಕ್ಚರ್ಗೆ. ಅದಕ್ಕೆ ಸುಳ್ಳೇಳಿ ಕುಂಬಳಕಾಯಿ ಕಿತ್ಕೊ ಬಂದ್ಬಿಟ್ಟೆ. ಮಾರ್ಬಿಟ್ಟು ದುಡ್ಡು ತಗೊಂಡು ಪಿಕ್ಚರ್ಗೆ ಹೋಗೋಣ ನಾನು ನನ್ ಪಿಂಕಿ ಅಂತ ಅಷ್ಟೇ.
ಏನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ Comedy ವಿಡಿಯೋಸ್ ಬರುತ್ತೆ, ನೋಡೋದನ್ನ ಮರಿಬೇಡಿ. ಅದೇ ರೀತಿ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಯಾರಾದರೂ ಬರ್ತಡೇ, ವೆಡ್ಡಿಂಗ್ ಆನಿವರ್ಸರಿ ಇದ್ದರೆ ಅವರಿಗೆ ನಾನು ವಿಶ್ ಮಾಡ್ತೀನಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.